ಪ್ರಧಾನಿ ನರೇಂದ್ರ ಮೋದಿ ಸಂಪುಟದ 71ರಲ್ಲಿ 70 ಮಂದಿ ಕೋಟ್ಯಾಧಿಪತಿಗಳೇ ಇದ್ದಾರೆ. ಅವರ ಸರಾಸರಿ ಆಸ್ತಿ ಮೌಲ್ಯ 107.94 ಕೋಟಿ ರೂಪಾಯಿ ಹೀಗಿದೆ ಅಂತ association of democratic reforms (ADR) ವರದಿಯನ್ನು ತಿಳಿಸಿದೆ. ಇನ್ನು 70 ಜನರ ಪೈಕಿ 6 ಜನರು 100 ಕೋಟಿ ರೂಪಾಯಿಗಿಂತ ಹೆಚ್ಚಿನ ಆಸ್ತಿಯನ್ನು ಘೋಷಣೆ ಮಾಡಿಕೊಂಡಿದ್ದಾರೆ. ಗ್ರಾಮೀಣಾಭಿವೃದ್ಧಿ ರಾಜ್ಯ ಸಚಿವ ಟಿಡಿಪಿಯ ಡಾಕ್ಟರ್ ಚಂದ್ರಶೇಖರ್ ಪೆಮ್ಮಸಾನಿ ಅವರ ಆಸ್ತಿ ಬರೋಬ್ಬರಿ 5,598.65 ಕೋಟಿ ರೂಪಾಯಿ, ಅಂದರೆ ಸುಮಾರು ಹತ್ತತ್ರ 6,000 ಕೋಟಿ ರೂಪಾಯಿ. ಇದೇ ರೀತಿ ಸಂವಹನ ಮತ್ತು ಈಶಾನ್ಯ ಪ್ರದೇಶ ಅಭಿವೃದ್ಧಿ ಸಚಿವ ಜ್ಯೋತಿರಾದಿತ್ಯ ಸಿಂಧಿಯಾ ಇವರ ಆಸ್ತಿ 424.75 ಕೋಟಿ ರೂಪಾಯಿನಷ್ಟಿದೆ. ಹಾಗೆಯೇ ಕರ್ನಾಟಕದಿಂದ ಆಯ್ಕೆಯಾದ ಉಕ್ಕು ಮತ್ತು ಬೃಹತ್ ಕೈಗಾರಿಕೆ ಮಂತ್ರಿ ನಮ್ಮ ಕುಮಾರಣ್ಣ HD Kumaraswamy ಅವರ ಆಸ್ತಿ 217.23 ಕೋಟಿ ರೂಪಾಯಿನಷ್ಟಿದೆ ಅಂತ ವರದಿ ತಿಳಿಸಿದೆ. ಇನ್ನು ಮೋದಿ ಸಂಪುಟದ 28 ಸಚಿವರ ವಿರುದ್ಧ ಕ್ರಿಮಿನಲ್ ಕೇಸು. ಹೌದು, ಮೂರನೇ ಬಾರಿ ಅಧಿಕಾರಕ್ಕೇರಿದ ಪ್ರಧಾನಿ ನರೇಂದ್ರ ಮೋದಿ ಸರ್ಕಾರದ ಸಂಪುಟ ಸಭೆಯ 228 ಸಚಿವರ ವಿರುದ್ಧ ಕ್ರಿಮಿನಲ್ ಪ್ರಕರಣಗಳು ದಾಖಲಾಗಿವೆ ಅಂತ association of democratic reforms (ADR) ವರದಿ ತಿಳಿಸಿದೆ. ಒಟ್ಟು 71 ಸಚಿವರಲ್ಲಿ 39% ಮಂದಿ ವಿರುದ್ಧ ಕ್ರಿಮಿನಲ್ ಪ್ರಕರಣಗಳು ದಾಖಲಾಗಿವೆ. ಈ 28 ಸಚಿವರ ಪೈಕಿ 19 ಸಚಿವರ ವಿರುದ್ಧ ಗಂಭೀರ ಕ್ರಿಮಿನಲ್ ಪ್ರಕರಣಗಳಾದ ಕೊಲೆ ಯತ್ನ, ಮಹಿಳೆಯರ ವಿರುದ್ಧ ದೌರ್ಜನ್ಯ ಮತ್ತು ದ್ವೇಷ ಭಾಷಣದ ಮೇಲೆ ದೂರು ದಾಖಲಾಗಿವೆ. ಇದರಲ್ಲಿ ಇಬ್ಬರು ಸಚಿವರ ವಿರುದ್ಧ ಕೊಲೆಯತ್ನ ಪ್ರಕರಣ, 5 ಮಂದಿ ವಿರುದ್ಧ ಮಹಿಳೆಯರ ವಿರುದ್ಧ ದೌರ್ಜನ್ಯ ಪ್ರಕರಣಗಳು ದಾಖಲಾಗಿವೆ. ಅಂದರೆ ನರೇಂದ್ರ ಮೋದಿಯವರ ಈ 3.0 ಕ್ಯಾಬಿನೆಟ್ ಅಥವಾ 3.0 ಸರ್ಕಾರದಲ್ಲಿ ಕ್ರಿಮಿನಲ್ಗಳು ಕೂಡ ಇದ್ದಾರೆ, ಶ್ರೀಮಂತರು ಕೂಡ ಇದ್ದಾರೆ, ಅತ್ಯಂತ ಶ್ರೀಮಂತರು ಕೂಡ ಇದ್ದಾರೆ, ಹಾಗೆ ಒಳ್ಳೆಯವರು ಇದ್ದಾರೆ ಅಂತ ಅಂದರೆ ಸಮರ್ಥವಾಗಿ ಆಡಳಿತವನ್ನು ನಡೆಸುವವರು ಕೂಡ ಇದ್ದಾರೆ ಅಂತ ಹೇಳಬಹುದು. ಒಟ್ಟಿನಲ್ಲಿ ಈ ಬಾರಿ 3.0 ಸರ್ಕಾರ, ಮೋದಿಯವರ 3.0 ಸರ್ಕಾರದಲ್ಲಿ ಎಲ್ಲ ರೀತಿಯ ಜನರು ಕೂಡ ಇದ್ದಾರೆ. ಆದರೆ ಇವರು ಯಾವ ರೀತಿಯ ಜನರು ಬೇಕಾದರೂ ಆಗಿರಲಿ, ಆದರೆ ದೇಶಕ್ಕೆ ಒಳ್ಳೆಯದನ್ನು ಮಾಡಿದ್ರೆ ಅಷ್ಟೇ ಸಾಕು. ನೀವೇನು ಹೇಳ್ತೀರಾ?